ಒಂದೆರಡು ಮಾತುಗಳನ್ನು ಮಾತನಾಡ್ತಾ ಇದ್ದೇವೆ. ಸಾಹಿತ್ಯದ ದೇಸಿ ಪರಂಪರೆಯಲ್ಲಿ ನಮಗೆ ಗೊತ್ತಿದ್ದ ಹಾಗೆ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಎಲ್ಲ ಹಿರಿಯ ಸಾಹಿತಿಗಳು, ಇಪ್ಪತ್ತರಿಂದ ಇಪ್ಪತ್ತೈದು, ಹೆಚ್ಚಂದರೆ ಮೂವತ್ತು ವರ್ಷಗಳ ಹಿಂದೆ ಎಲ್ಲ ಹಿರಿಯ ಸಾಹಿತಿಗಳು ತಾವು ಬರೆದ ಸಾಹಿತ್ಯವನ್ನು ಇಟ್ಟುಕೊಂಡು ಒಂದು ನಿರ್ದಿಷ್ಟ ಜಾಗದಲ್ಲಿ ಕೂತ್ಕೊಂಡು ಬಹಳಷ್ಟು ಅವುಗಳ ಬಗ್ಗೆ ಚರ್ಚೆ, ಅವಲೋಕನ ಮಾಡ್ತಾ ಇದ್ರು. ಗಾಂಧಿ ಭವನ, ವಿದ್ಯಾರ್ಥಿ ಭವನ ಫೇಮಸ್ ಆದ್ದು ಮಸಾಲೆ ದೋಸೆಯಿಂದ ಈಗ. ಆಗ ಅದು ಪ್ರಸಿದ್ಧ ಆದ್ದು ಡಿ ವಿ ಜಿ ಅವರು ಮತ್ತು ಎಲ್ಲವೂ ಬಂದು ಅಲ್ಲಿ ಮಾತಾಡ್ಕೊಂಡು ಅನೇಕರಿಗೆ ಗೊತ್ತಿದೆ, ಹಿರಿಯರಿಗೆ ಗೊತ್ತಿರೋ ವಿಷಯಗಳಿದು. ಈ ನೆಲೆಯ ಚರ್ಚೆಗಳು ಸಾಹಿತ್ಯ ನೆಲೆಯಲ್ಲಿ ಸಾಹಿತಿಗಳ ನಡುವೆ ಆಗ್ತಿದ್ದ ಕಾಲ ಒಂದಿತ್ತು. ಇವತ್ತು ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಖಂಡಿತ ನಾವು ಅನೇಕರು, ನನ್ನನ್ನು ಸೇರಿದಂತೆ ನಾವು ಅನೇಕರು ಸಾಕಷ್ಟು ಬರವಣಿಗೆಯಲ್ಲಿ ಇದ್ದೇವೆ ನಿಜ. ಎಷ್ಟು ಅಂತರ್ಮುಖಿಗಳಾಗ್ತಾ ಇದ್ದೇವೆ ಅಂತ ಹೇಳಿದರೆ, ನಮ್ಮ ನಮ್ಮ ಜ್ಞಾನ, ಓದು ಇತ್ಯಾದಿಗಳ ಜೊತೆಗೆ ಆಧುನಿಕವಾದಂಥ ಗೂಗಲ್ ಇತ್ಯಾದಿಗಳಿಂದ ಪಡ್ಕೊಳ್ಳೋದನ್ನು ನಾನು ಕಲಿತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಥವಾ ಅಭಿವ್ಯಕ್ತಿಯ ಒಂದು ರೂಪವನ್ನು ನಾವು ಪಡಿತಾ ಇದ್ದೇವೆ ವಿನಃ ಆ ಮೂಲಕ ಪಡೆ ಪಡೀಬೇಕಾದಂಥ ಪಡೀಬಹುದಾದಂಥ ವಿವೇಕವನ್ನು ನಾವು ಪಡೀಲಿಕ್ಕೆ ವಿಫಲ ಆಗ್ತಾ ಇದ್ದೇವೆ. ಆ ವಿವೇಕದ ಮೂಲಕವೇ ನಾವು ಸಮಾಜವನ್ನು ನೋಡಬೇಕಾಗಿದೆ ಮತ್ತು ಸಮಾಜವನ್ನು ನಮ್ಮ ನಮ್ಮ ನೆಲೆಯಲ್ಲಿ ಕಟ್ಟಬೇಕಾಗಿದೆ. ಈ ನೆಲೆಯಲ್ಲಿ ಆಗುವಂಥ ವಿಫಲತೆ ಇವತ್ತು ಇಡೀ ನಮ್ಮ ಸಾಹಿತ್ಯಕ್ಕೆ ಒಂದು ಅತ್ಯಂತ ಗಂಭೀರವಾದ ಪ್ರಶ್ನೆಯನ್ನು ತಂದೊಡುವಂಥ ಈ ದಿನಗಳಲ್ಲಿ ಪುನರಪಿಯಾಗಿ ನಾವು ಪಿ ಎಚ್ ಡಿ ಆದಮೇಲೆ ಒಂದನೇ ಕ್ಲಾಸಿಗೆ ಹೋದಾಗೆ ಈ ಮನೆ ಮನೆ ಸಾಹಿತ್ಯ ನಮ್ಮ ಎದುರುಗಡೆ ಪುನಃ ಬಂದು ನಿಲ್ತಾ ಇದೆ. ಈಗಾಗಲೇ ಅದು ಹಿಂದೆ ಇತ್ತು, ನಡೆದಿದೆ. ಮಧ್ಯೆ ಎಲ್ಲೋ ಒಂದು ಕಡೆ ಅದರದ್ದೇ ಆದ ನೆಲೆಯಲ್ಲಿ ಭಿನ್ನತೆಯನ್ನು, ವಿಚಾರ ಭಿನ್ನತೆಯನ್ನು ಪಡೀತಾ ಇರುವಾಗ ಪುನಃ ನಮ್ಮ ಎದುರಿಗೆ ಬಂದು ನಿಂತಿದೆ. ಈ ಮೂಲಕ ಅದನ್ನು ಗಟ್ಟಿ ಮಾಡಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ನಾವು ಸೃಷ್ಟಿ ಮಾಡಿಕೊಂಡಿದ್ದೇವೆ. ಆ ನೆಲೆಯ ಇವತ್ತು ಕಾರ್ಯಕ್ರಮ ಇಲ್ಲಿ ಗೋವಿಂದ ಭಟ್ ಅವರ ನೆಲೆಯಲ್ಲಿ ನಾವು ನಡೀತಾ ಇದ್ದೇವೆ. ಈ ಸಂದರ್ಭ ಸಮಾರಂಭದಲ್ಲಿ ಮೂವರು ಸಹ ಬಹಳ ಆತ್ಮೀಯರು ನನಗೆ. ನಮ್ಮ ವಿಂಶತಿ ವರ್ಷದ ಕಳ್ಳಚ್ಚು ಪ್ರಶಸ್ತಿಯನ್ನು ಶ್ರೀಯುತ ಮಾಧವ್ ಅವರು ಪಡ್ಕೊಂಡಿದ್ದು. ಸೂರ್ಯನಾರಾಯಣ ಭಟ್ರು ಬಹುಶಃ ನಾವು ಸಂಜೆ ಹೆಚ್ಚಾಗಿ ವಾಕಿಂಗಲ್ಲೆಲ್ಲ ಸಾಹಿತ್ಯ ಚರ್ಚೆಗಳನ್ನು ಮಾಡ್ತಾ ಇರ್ತೀವಿ. ಗೆಳೆಯ ಪ್ರದೀಪ್ ಅವರು ನನ್ನಾಗೆ ಬರವಣಿಗೆ ಮತ್ತು ಪ್ರಕಾಶನ ಇದ್ದರು. ಈ ಮೂವರಿಗೆ ಅಭಿನಂದಿಸಲಿಕ್ಕೆ ಬಹಳ ಸಂತಸ ನೀಡಿದೆ. ಪುನರಪಿಯಾಗಿ ನಮ್ಮ ಇವತ್ತಿನ ಸಾಹಿತ್ಯ ಮತ್ತು ಸಾಹಿತಿಗಳ ಅತ್ಯಂತ ತುರ್ತು ಅಗತ್ಯ ಏನು ಅಂತ ಹೇಳಿದರೆ, ನಾವು ನಮ್ಮನ್ನು ಎಷ್ಟರ ಮಟ್ಟಿಗೆ ತಿದ್ದಿಕೊಂಡು.